ಮಳವಳ್ಳಿ ತಾಲೂಕು ಹಲಗೂರಿನ ಚೆನ್ನಪಟ್ಟಣ ರಸ್ತೆಯಲ್ಲಿರುವ ಹಲಗೂರು ಲಯನ್ಸ್ ಕ್ಲಬ್ ಭವನದಲ್ಲಿ ಹೊಲಿಗೆ ತರಬೇತಿ ಶಿಬಿರವನ್ನು ಪ್ರಾಂತೀಯ ಅಧ್ಯಕ್ಷರಾದ ಐಎನ್ ಸೋಮೇಗೌಡ ಗಿಡಕ್ಕೆ ನೀರು ಹಾಕಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ 30ಕ್ಕೂ ಹೆಚ್ಚು ಮಹಿಳೆಯರು ಪಾಲ್ಗೊಂಡಿದ್ದರು. ಪ್ರಾಂತೀಯ ಅಧ್ಯಕ್ಷರಾದ ಸೋಮೇಗೌಡ ಮಾತನಾಡಿ, ಮಂಡ್ಯ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿರುವ ಹಲಗೂರು ಲಯನ್ಸ್ ಕ್ಲಬ್ ಒಳ್ಳೆಯ ಸೇವೆ ಸಲ್ಲಿಸುತ್ತಿದ್ದು, ಹಲವಾರು ಕಾರ್ಯಕ್ರಮಗಳನ್ನು ನಡೆಸುತ್ತಿದ್ದಾರೆ. ಅದರಲ್ಲಿ ಇಂದು ಮಹಿಳೆಯರಿಗೆ ಹೊಲಿಗೆ ತರಬೇತಿ ಶಿಬಿರವನ್ನು ಪ್ರಾರಂಭಿಸಿದ್ದು, ಒಬ್ಬ ಮಹಿಳೆ ಮನೆಯಲ್ಲಿ ಸುಮ್ಮನೆ ಮಹಿಳೆ ಮನೆಯಲ್ಲಿ ಕುಳಿತುಕೊಂಡುವರ ಬದಲು ತಮ್ಮ ಕೈಯಲ್ಲಿ ಒಂದು ವೃತ್ತಿ ಇದ್ದರೆ ಜೀವನ ಸಾಗಿಸಬಹುದು, ಸಂಪಾದನೆ ಮಾಡಲು ಅವಕಾಶ ಸಿಗುತ್ತದೆ. ಮೈಸೂರು ಜಿಲ್ಲೆಯ ನಂಜನಗೂಡಿನಲ್ಲಿ ಲಯನ್ಸ್ ಕ್ಲಬ್ ವತಿಯಿಂದ ನಡೆಯುತ್ತಿರುವ ಇವತ್ತು 60 ಮಹಿಳೆಯರು ಹೊಲಿಗೆ ತರಬೇತಿ ಪಡೆಯುತ್ತಿದ್ದಾರೆ. ಅದರಲ್ಲಿ ಒಂದೊಂದು ತಂಡ ಮಾಡಿದ್ದಾರೆ. 50 ಹೊಲಿಗೆ ತರಬೇತಿ ಯಂತ್ರಗಳಿದ್ದು, ಯಾವುದೇ ಚಿಹ್ನೆಗಳಾಗಲಿ, ಅವರ ಮನೆಯಲ್ಲಿ ಶುಭ ಸಮಾರಂಭಗಳು, ಗೃಹ ಪ್ರವೇಶ, ಈ ರೀತಿಯ ಚಿಹ್ನೆಗಳನ್ನು ಹಾಕಿ ಬ್ಯಾಗನ್ನು ಹೊಲೆಯುವುದು ಒಬ್ಬ ಮಹಿಳೆ 500ಕ್ಕೂ ಹೆಚ್ಚು ಸಂಪಾದನೆ ಮಾಡುತ್ತಿದ್ದಾರೆ. ಈ ಶಿಬಿರದಲ್ಲಿ ತರಬೇತಿ ಪಡೆದ ಕಡುಬಡವ ಮಹಿಳೆಗೆ 5 ಜನರಿಗೆ ಹೊಲಿಗೆ ಯಂತ್ರ ನೀಡುವುದಾಗಿ ತಿಳಿಸಿದರು.
ಕೆಲಸವನ್ನು ಮಾಡೋದ್ರ ಮೂಲಕ ಅತಿ ಹೆಚ್ಚು ಸಂಪಾದನೆ ಮಾಡಲಿಕ್ಕೆ ಒಂದು ಅವಕಾಶ ಆಗುತ್ತೆ. ಇದೇ ರೀತಿ ನಂಜನಗೂಡಲ್ಲಿ ಒಂದು ಲಯನ್ಸ್ ಸಂಸ್ಥೆ ಪ್ರಾರಂಭ ಮಾಡ್ತು ಒಬ್ಬ ಮಹಿಳೆಯಿಂದ. ಇವತ್ತು 60 ಮಹಿಳೆಯರು ಪ್ರತಿದಿನ ಅಲ್ಲಿ ಹೊಲಿಗೆ ತರಬೇತಿ ಪಡ್ಕೊಳ್ತಾ ಇದ್ದಾರೆ. ಒಂದೊಂದು ಬ್ಯಾಚ್ ಮಾಡಿದ್ದಾರೆ. ಆ ಬ್ಯಾಚ್ ವೈಸ್ ತರಬೇತಿ ಪಡ್ಕೊಂಡು ಹೊರಗಡೆ ಹೋಗ್ತಾರೆ. ಇಲ್ಲ, ನಾನು ಎಲ್ಲೂ ಹೊರಗಡೆ ಹೋಗಲ್ಲ, ನಿಮ್ಮ ಸಂಸ್ಥೆಯಲ್ಲೇ ಕೆಲಸ ಮಾಡ್ತೀನಿ ಅನ್ನೋರಿಗೆ ಒಂದು 50 ಮಿಷಿನ್ ಹಾಕಿದ್ದಾರೆ. ಕಾಟನ್ ಬ್ಯಾಗ್ಗಳನ್ನ ಹೊಲ್ದು ಹೊಲ್ದು ಅವರೇ ಮಾರ್ಕೆಟಿಂಗ್ ಮಾಡ್ತಿದ್ದಾರೆ. ನಿಮ್ಗೇನು ಮಾಡ್ತಾರೆ, ಒಂದು ಬ್ಯಾಗ್ ಹೊಲ್ದ್ರೆ ಇಷ್ಟು ಅಂತೇಳಿ ನಿಮಗೆ ಲೇಬರ್ ಕೊಡ್ತಾರೆ. ಲಯನ್ಸ್ ಸಂಸ್ಥೆ, ನಂಜನಗೂಡು ಲಯನ್ಸ್ ಸಂಸ್ಥೆ ಏನು ಮಾಡುತ್ತೆ, ಆ ಬ್ಯಾಗ್ನ ಮಾರ್ಕೆಟಿಂಗ್ ಮಾಡುತ್ತೆ. ಕಂಪ್ನಿದು ಒಂದು ಸಿಂಬಲ್ ಹಾಕಬೇಕು, ಅದನ್ನು ಆ ಬ್ಯಾಗ್ ಮೇಲೆ ಪ್ರಿಂಟ್ ಹಾಕಿಸಿ ಬ್ಯಾಗನ್ನು ಇಷ್ಟು ರೂಪಾಯಿ ಅಂತ ಮಾರಾಟ ಮಾಡ್ತಾರೆ. ಈ ರೀತಿ 300 ಜನ ಮಹಿಳೆಯರು ಇವತ್ತು ಸ್ವಾವಲಂಬಿಗಳಾಗಿ ಯಾರ ಮೇಲೂ ಡಿಪೆಂಡ್ ಆಗ್ದೇನೆ, ತಂದೆ ತಾಯಿ ಮೇಲೆ, ಗಂಡನ ಮೇಲೆ ಅಥವಾ ಮಕ್ಕಳ ಮೇಲೆ ಡಿಪೆಂಡ್ ಆಗ್ದೇನೆ ಮಹಿಳೆಯರು ಸ್ವಾವಲಂಬಿಗಳಾಗಿ ಬದುಕುವಂಥ ಒಂದು ಸದಾವಕಾಶ ಇದು. ಹಾಗಾಗಿ ನಾನಾದರೂ ಭಾವಿಸ್ತೀನಿ ಅಧ್ಯಕ್ಷರೇ ಮತ್ತು ಎಲ್ಲ ಲಯನ್ಸ್ ಬಂಧುಗಳೇ, ಮಾರ್ಕೆಟಿಂಗ್ ಮಾಡಿಸೋ ಜವಾಬ್ದಾರಿ ನಮ್ಮದು. ನೀವು ತರಬೇತಿ ಕೊಡಿ, ಒಂದು 100 ಜನಕ್ಕೆ, 100 ಜನಕ್ಕೆ ತರಬೇತಿ ಕೊಡಿ. ನನ್ನದೇ ಒಂದು ಕಂಪ್ನಿ ಇದೆ, ನೀವು ಅನ್ಕೊಂಡಂಥ ಬ್ಯಾಗ್ನ ನನ್ನ ಕಂಪ್ನಿಗೆ ನಾನು ಪರ್ಚೇಸ್ ಮಾಡ್ತೀನಿ. ನಂಬರ್ 1, ಲಯನ್ಸ್ ಸಂಸ್ಥೆ ಲೋಗೋ ಹಾಕಿ ಕೊಡೋದ್ರಿಂದ ಏನಾಗುತ್ತೆ, ಲಯನ್ಸ್ ಲೋಗೋ ಹಾಕೊಡಿ, ನಮ್ಗೆ ಬ್ಯಾಗ್ ಕೊಡಿ, ಒಂದು 100 ಬ್ಯಾಗ್ ಕೊಡಿ, ನಮ್ಮ ಮನೇಲಿ ಕಾರ್ಯಕ್ರಮ ಇದೆ, ನಮ್ಮದು ಲಯನ್ಸ್ ಕ್ಲಬ್ದೇ ಒಂದು ದೊಡ್ಡ ಕಾರ್ಯಕ್ರಮ ಇದೆ, ನನಗೆ 200 ಬ್ಯಾಗ್ ಕೊಡಿ, 300 ಬ್ಯಾಗ್ ಕೊಡಿ, ನಾನು ಗೃಹಪ್ರವೇಶ ಮಾಡ್ತಾ ಇದ್ದೀನಿ, ನನಗೆ 500 ಬ್ಯಾಗ್ ಕೊಡಿ, ನನ್ನ ಲಯನ್ಸ್ ಲೋಗೋ ಹಾಕಿ ನನ್ನ ಜನಗಳಿಗೇನೋ ಕೊಡಬೇಕು. ಈ ಥರ ಸಾಕಷ್ಟು ಅವಕಾಶಗಳು ಸಿಗುತ್ತೆ ನಾವು ಕ್ರಿಯೇಟ್ ಮಾಡಿದ್ರೆ.
ತರಬೇತಿ ನೀಡುವ ಮಂಗಳಮ್ಮ ಮಾತನಾಡಿ, ನಾನು ನಿಮಗೆ ತರಬೇತಿ ನೀಡಲು ಬಂದಿದ್ದೇನೆ. ನಾನು ಹೊಲಿಗೆ ಕಲಿಯುವ ವಯಸ್ಸಿನಲ್ಲಿ ನಮ್ಮ ಕುಟುಂಬದವರು ವಿರೋಧ ಮಾಡಿದರು. ಆದರೂ ಲೆಕ್ಕಿಸದೆ ಪ್ರತಿಯೊಂದು ವ್ಯವಹಾರಕ್ಕೂ ನನ್ನ ಗಂಡನ ಬೆಲೆ ಕೈಚಾಚಬೇಕು. ಯಾವುದೇ ಪದಾರ್ಥ ಬೇಕಾದರೂ ಅವರಿಗೆ ಹೇಳಬೇಕು. ಅದನ್ನು ಲೆಕ್ಕಿಸದೆ ನಮ್ಮ ಕುಟುಂಬವನ್ನು ನಿರ್ವಹಿಸಿಕೊಂಡು ಹೋಗುತ್ತಿದ್ದೇನೆ. ನಿಮ್ಮ ಬುದ್ಧಿವಂತಿಕೆ ಇದ್ದರೆ ಒಂದೇ ತಿಂಗಳಲ್ಲಿ ನೀವು ಕೂಡ ತರಬೇತಿ ಪಡೆಯಬಹುದು. ಕಾರ್ಯಕ್ರಮ ಕೇವಲ 3 ತಿಂಗಳು ಮಾತ್ರ. ಕಾರ್ಯಕ್ರಮವನ್ನು ಸದುಪಯೋಗಪಡಿಸಿಕೊಳ್ಳಿ ಎಂದರು.
ಬಂದು ಅವಾಗ ಇಲ್ಲಿ ಇಟಿಕೇಳಿನಲ್ಲಿ ಇವಾಗ ನೀವು 3 ತಿಂಗಳಿಗೆ ಕಲ್ಸ್ಕೊಡ್ತೀನಿ ಅಂತ ಹೇಳ್ತಿದ್ದೀನಿ. ನನ್ನ ಹತ್ರ ಒಂದೇ ತಿಂಗ್ಳಿಗೆ ಕಲ್ತಿರೋರು ಇದ್ದಾರೆ. ಅಲ್ಲಿ ಒಂದು ವರ್ಷ ಕಲಿಬೇಕಾಗಿತ್ತು. ನೆಕ್ಸ್ಟ್ ಡೇ ಆಯಿತು ಕಣವ್ವ, ಹೋಗಿ ಕಲ್ತ್ಕೊ ಅಂತಂದು ನೆಕ್ಸ್ಟ್ ಡೇ ಬಂದು ನಮ್ಮ ತಾಯಿ ಹತ್ರ ಎಲ್ಲ ಎನ್ಕ್ವೈರಿ ಮಾಡಿದ್ರು ನಮ್ಮ ಮಾವ, ಎಷ್ಟು ದಿವಸ ಬರಬೇಕು ಏನು ಅಂತ. ಅವರು ಇಲ್ಲಪ್ಪ, ಒಂದು ವರ್ಷನಾದರೂ ಬರಬೇಕು ಅಂದರು. ಇಲ್ಲಮ್ಮ, ಹಂಗೆಲ್ಲ ಒಂದು ವರ್ಷ ಬಂದರೆ ಊರಲ್ಲಿ ಆಡ್ಕೋತಾರೆ, ದಿನ ಓಡಾಡಿದ್ರೆ ಬೇಡ, ಅವಳು ಕಲ್ತು ಏನಾಗಬೇಕು, ಅವಳಿಗೆ ಎಷ್ಟು ಬೇಕು ನಾನು ಹೊಲ್ಸ್ಕೊಡ್ತೀನಿ ಅಂದರು. ಸರಿ, ನೆಕ್ಸ್ಟ್ ಡೇಗೆ ಹೋದೆ. ನಮ್ಮ ತಾಯಿ ಹಾಗಂದ್ರು, ನಾನು ವಾಪಸ್ ಬಂದುಬಿಟ್ಟೆ. ಮತ್ತು ಅವ್ರು ತೀರ್ಕೊಂಡ್ರು. ನಮ್ಮ ಮದುವೆ ಆದ ಒಂದು 2-3 ವರ್ಷಕ್ಕೆ ತೀರ್ಕೊಂಡ್ರು. ತೀರ್ಕೊಂಡ್ಮೇಲೆ ಬರೀ ಒಂದು 2 ತಿಂಗಳು ನಮ್ಮ ತಾಯಿ ಮನೇಲಿ ಇದ್ಕೊಂಡೇ ಕಲ್ತ್ಕೊಂಡೆ ನಾನು ಕಟಿಂಗ್ ಕ್ಲಾಸ್ನ. ಕಲ್ತ್ಕೊಂಡಿದ್ದು ನನಗೆ ತುಂಬಾ ಹೆಲ್ಪ್ ಆಗಿದೆ. ಮನೆಯಲ್ಲಿ ಇವಾಗ ನಮ್ಮ ಯಜಮಾನ್ರು ಸಪೋರ್ಟ್ ಇಲ್ಲದೆ ನಾನು ಏನಾದರೂ ಮಾಡ್ತೀನಿ ಅನ್ನೋ ಲೆವೆಲಲ್ಲಿ ಇದ್ದೀನಿ ನಾನು. ಎಷ್ಟಾದರೂ ಪರವಾಗಿಲ್ಲ, ಒಂದು 2 ಲಕ್ಷ ಬೇಕಾ, 5 ಲಕ್ಷ ಬೇಕಾ, ಎಲ್ಲಾದರೂ ತರ್ತೀನಿ, ನಾನು ತೀರಿಸ್ತೀನಿ ಅನ್ನೋ ಛಲ ನನ್ನಲ್ಲಿದೆ. ಯಾಕೆ ಅಂದರೆ ನಾನು ಅದನ್ನು
ಕಾರ್ಯಕ್ರಮದಲ್ಲಿ ಪ್ರಾಂತೀಯ ಅಧ್ಯಕ್ಷರಾದ ಸೋಮೇಗೌಡ, ವಲಯ ಅಧ್ಯಕ್ಷರಾದ ಚುಕ್ಕಿಗೌಡ, ಹಲಗೂರು ಲಯನ್ಸ್ ಕ್ಲಬ್ ಅಧ್ಯಕ್ಷ ಮನೋಹರ್, ಕಾರ್ಯದರ್ಶಿ ಎಟಿ ಶ್ರೀನಿವಾಸ್, ಪ್ರವೀಣ್, ಡಾಕ್ಟರ್ ಶಂಶುದ್ದೀನ್ ಹಾಗೂ ಎಲ್ಲ ಲಯನ್ಸ್ ಸದಸ್ಯರು ಹಾಜರಿದ್ದರು.